ನಮಸ್ಕಾರ ರೀ ಎಲ್ಲರಿಗೂ, P S Vitekar ಚಾನೆಲ್ಗೆ ಸ್ವಾಗತ ರೀ. ನಾವು ಇವತ್ತು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜಮಖಂಡಿ ಒಳಗೆ ಸ್ವಚ್ಛತಾ ಅಭಿಯಾನದೊಳಗೆ ನಾವು ಕೆಲಸ ಮಾಡಬೇಕಾಗಿತ್ತು ರೀ ಇವತ್ತು. ಹಾಗಾಗಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಮೊದಲ ಪೂಜೆಯನ್ನು ನಮ್ಮ ನಾವಿ ಸರ, ನಾಯಕ್ ಮೇಡಮ್ಮ, ನಾನು, ನಮ್ಮ ಉಳಿದ ಎಲ್ಲ ಲೆಕ್ಚರರ್ಸು ಸೇರಿ, ಆಮೇಲೆ ವಿದ್ಯಾರ್ಥಿ ಬಳಗ ಎಲ್ಲ ಸೇರಿ ಏನು ಮಾಡಿದೀವಪ್ಪ ಅಂತಂದ್ರೆ ಪೂಜೆ ಮಾಡಿದೀವಿ ರೀ. ಭಾಳ ಒಳ್ಳೆಯ ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡಿ ಪೂಜೆ ಎಲ್ಲ ಸಲ್ಲಿಸಿದ್ದಾಯ್ತು ರೀ. ನೋಡಿರಿ ಎಷ್ಟು ಚಂದ ಪೂಜೆ ಮಾಡಿದ್ದೀವಿ. ಮತ್ತು ಅವ್ರ ಜೊತೆಗೆ ನಾವು ಸಹಿತ ಖುಷಿಯಿಂದ ಫೋಟೋ ತಕ್ಕೊಂಡಿರಿ. ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಸಹಿತ ಬಂದಿದ್ದರು ರೀ. ಇಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಈ ಕಾರಿಡಾರ ಕಾಲೇಜಿಂದು, ಆಮೇಲೆ ಸ್ಟಾಫ್ ರೂಮು, ತಮ್ಮ ಕ್ಲಾಸ್ ರೂಮ್ಗಳು, ಆಮೇಲೆ ಆಟದ ಮೈದಾನ, ಏನು ಕಾಣಿಸ್ತೈತಿ ಎಲ್ಲ ಪೂರ ಏನು ಮಾಡಿದ್ರಪ್ಪ ಅಂತಂದ್ರೆ ಸ್ವಚ್ಛ ಮಾಡಿದಾರೆ ರೀ. ಇಲ್ಲಿ ನೋಡ್ರಿ ಹುಡುಗಿಯರು ನಮ್ಮದು ಎಲ್ಲ ಕಸ ತೊಗೊಂಡು ಬಂದು ಹೊರಗೆ ಹಾಕಿದ್ರಿ ರೀ. ಭಾಳ ಕಲೆಕ್ಟ್ ಆಗಿತ್ತು ಕ್ಲಾಸ್ ರೂಮ್ನ್ಯಾಗ. ಆಕೆ ನಮ್ಮ ಕಾಲೇಜದ ಕೆಲಸದಾಗಾರ್ರಿ ಶ್ರೀದೇವಿ ಅಂತ ಹೇಳ್ರಿ. ಈಕೆ ಅದಕ್ಕೆ ಬೆಂಕಿ ಹಚ್ಚಿಡ್ರಿ, ಅದನ್ನು ಸುಟ್ಟು ಬಿಟ್ಲು. ಒಂದು ರೀತಿ ಒಳಗೆ ಮಕ್ಕಳಿಗೆ ನಾವು ಏನು ಹೇಳಿಕೊಟ್ಟಿವಪ್ಪ ಅಂತಂದ್ರೆ ಮನೆಯೊಳಗೆ ಆಮೇಲೆ ಕಾಲೇಜ್ ಒಳಗೆ ಸ್ವಚ್ಛ ಇರ್ತ ಬರ್ರಿ, ಹೊಲಸು ಮಾಡಬೇಡ್ರಿ, ಕ್ಲಾಸ್ ರೂಮ್ ಎಲ್ಲ ಚಲೋ ತಂಗೆ ಇಟ್ಕೋತ ಬರ್ರಿ ಅಂತ ಹೀಗೆಲ್ಲ ತಿಳಿಸಿ ಕೊಟ್ಟಿವಿ ರೀ. ಉರಿ ನೋಡ್ರಿ ಎಷ್ಟು ಚಂದ ಹತ್ತೈತಿ. ಮಕ್ಕಳು ಭಾಳ ಚಂದ ತಿಳ್ಕೊಂಡ್ರಿ ಎಲ್ಲರೂ. ನೋಡ್ರಿ ಅಲ್ಲೆಲ್ಲ ಕುರ್ಕುರೆ ಅವು ಇವು ಎಲ್ಲ ತಿಂದು ಒಗ್ದಿದ್ದು ರೀ ಡಬ್ಬ್ಯಾಗ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜಮಖಂಡಿಯ ವಿದ್ಯಾರ್ಥಿನಿಯರಾದ ನಾವು ನಾವು ನಮ್ಮ ಮನೆಯನ್ನು, ಶೌಚಾಲಯಗಳನ್ನು, ಅದೇ ರೀತಿಯಾಗಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು, ನಮ್ಮ ವರ್ಗ ಕೊಠಡಿಗಳನ್ನು ಅದೇ ರೀತಿಯಾಗಿ ಕಾಲೇಜಿನ ಮೈದಾನವನ್ನು ಹಾಗೂ ನಮ್ಮಷ್ಟಕ್ಕೆ ನಾವು ಸ್ವಚ್ಛತೆಯಿಂದ ಇರುತ್ತೇವೆ ಎಂದು ಈ ಮೂಲಕ ಪ್ರಮಾಣ ವಚನ ಸ್ವೀಕರಿಸುತ್ತೇವೆ. ಓಕೆ.